ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದೇ ಬುಧವಾರ ಐದನೇ ತಾರೀಕು ಹುಣ್ಣಿಮೆ ಇದೆ, ಕಾರ್ತೀಕ ಹುಣ್ಣಿಮೆ. ಕಾರ್ತೀಕ ಹುಣ್ಣಿಮೆ ಅಂದ್ರೇ ಎಷ್ಟು ವಿಶೇಷ ಅಲ್ವಾ? ನಾವು ದೀಪಗಳು ಹಚ್ಚಿ ನೀರಲ್ಲಿ ಬಿಟ್ಟು ಅಥವಾ ಮುನ್ನೂರ ಅರವತ್ತೈದು ಬತ್ತಿ ಬರುತ್ತೆ, ಆ ಬತ್ತಿನಿಟ್ಟು ಬತ್ತಿನ ಹಚ್ಚಿ ನಾವು ಹೂವೆಲ್ಲ ಇಟ್ಟು ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತೀವಿ. ಆ ಪೂಜೆ ಎಲ್ಲ ನಾವು ನೀವು ಹೇಗೆ ಮಾಡ್ಕೋತೀರೋ ಹಾಗೆ ಮಾಡ್ಕೊಳ್ಳಿ. ನಾನು ಪೂಜೆ ಬಗ್ಗೆ ಏನೂ ಹೇಳಲ್ಲ. ಆದರೆ ಹುಣ್ಣಿಮೆ ಅಂದರೆ ನಮಗೇನು ಮ್ಯಾನಿಫೆಸ್ಟೇಷನ್ ಹಬ್ಬ. ಸೊ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ತುಂಬ ತುಂಬ ಒಳ್ಳೆ ಒಳ್ಳೆ ಮಾಹಿತಿನ ತೊಗೊಂಡು ಬರ್ತಾ ಇರ್ತೀನಿ ನಿಮ್ಮ ಮುಂದೆ. ನಿಮಗೆ ಆ ಮಾಹಿತಿ ಯಾವುದು ಮಿಸ್ ಮಾಡ್ಕೋಬಾರ್ದು ತಾನೇ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಬಿಡಿ. ಸೊ ಈಗ ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡ್ಕೊಳ್ಳೋದು ಅದ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ. ಈ ಸಲ ಸೂಪರ್ ಫುಲ್ ಮೂನ್ ಅಂದರೆ ಭೂಮಿಗೆ ಚಂದ್ರ ಇನ್ನೂ ಹತ್ತಿರವಾಗಿರ್ತಾರೆ, ಹಾಗಾಗಿ ಇನ್ನೂ ದೊಡ್ಡದಾಗಿ ಇನ್ನೂ ಪ್ರಕಾಶವಂತವಾಗಿರುತ್ತೆ. ಆ ವೈಬ್ರೇಷನ್ ಇನ್ನೂ ಜಾಸ್ತಿ ಇರುತ್ತೆ. ಯೂನಿವರ್ಸಲ್ಲಿ ವೈಬ್ರೇಷನ್ ಜಾಸ್ತಿ ಇದ್ದಾಗ ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡಿಕೊಂಡು ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ಬೇಗ ಸಿಕ್ಬಿಡುತ್ತೆ ನಮ್ಗೆ ಏನು ಬೇಕೋ ಅದು. ಹಾಗಾಗಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಇನ್ನೊಂದು ವಿಷಯ, ನಿಮ್ಮ ನಿಮ್ಮ ವೈಬ್ರೇಷನ್ ಹೈ ಆಗಿದೆಯಾ, ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿದೆಯಾ, ಲೋ ಲೋ ಇದೆಯಾ ಹೇಗೆ ಗೊತ್ತಾಗಬೇಕು? ನಿಮಗೀಗಾಗಲೇ ಏನಾದರೂ ರಿಪಿಟೇಟಿವ್ ನಂಬರ್ಸು, ಏಂಜಲ್ ನಂಬರ್ಸ್ ಎಲ್ಲ ಕಾಣಿಸ್ತಾ ಇದೆಯಾ? ಅಥವಾ ನೀವು ಯಾರನ್ನ ನೆನೆಸ್ಕೊಂಡ್ರೆ ಅವ್ರು ನಿಮ್ಮ ಕಣ್ಮುಂದೆ ಬರ್ತಾ ಇದ್ದಾರಾ? ನೀವು ಎಲ್ಲಿ ಹೋದರೆ ಅಲ್ಲಿ ಅನಿಮಲ್ಸ್ ನಿಮ್ಮ ನಿಮ್ಮ ಜೊತೆನೇ ಬರ್ತಾ ಇದೆಯಾ? ಈ ಥರದ ಫೆದರ್ಸ್ ಕಾಣಿಸೋದು, ಈ ಥರ ಯಾರೋ ಯಾವಾಗಲೋ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಸಡನ್ನಾಗಿ ಇವಾಗ ವಾಪಸ್ ಬರೋದು, ನಿಮಗೆ ಬೇಡದೇ ಇರೋದು ಯಾವುದು ಬೇಡ ಅನ್ಕೋತೀರೋ ಅಥವಾ ಯಾರು ಬೇಡ ಅನ್ಕೋತೀರೋ ಅದು ಅದಾಗೆ ನಿಮ್ಮಿಂದ ದೂರ ಹೋಗೋದು. ನೀವೆಲ್ಲಾದರೂ ಹೋಗ್ತಿದ್ರೆ ಗಾಡಿ ನಿಮಗೆ ಕೈ ಕೊಟ್ಟು ನಿಮ್ಮನ್ನು ಅಲ್ಲಿ ಹೋಗದೆ ತಡೆಯೋದು, ಯಾಕೆಂದರೆ ನೀವು ಅಲ್ಲಿ ಹೋದರೆ ನಿಮಗೇನೋ ಒಳ್ಳೇದಾಗಲ್ಲ. ಹಾಗಾಗಿ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿತ್ತು ಅಂದರೆ ಈ ಥರದ್ದು ಒಳ್ಳೇದೆಲ್ಲ ಯೂನಿವರ್ಸ್ ನಿಮಗೆ ಮಾಡುತ್ತೆ. ನೀವೇನು ಏನು ಮಾಡಬೇಕು ಏನು ಮಾಡಬಾರ್ದು ಎಲ್ಲ ಯೂನಿವರ್ಸೇ ಕಂಟ್ರೋಲ್ ಮಾಡಿಬಿಡುತ್ತೆ. ಸೊ ಅಷ್ಟು ಅದ್ಭುತಗಳನ್ನು ನಡೆ ನೀವು ನೀವೆಲ್ಲರೂ ಫೇಸ್ ಮಾಡಬೇಕು ಅಂದರೆ ನಿಮ್ಮ ಫ್ರೀಕ್ವೆನ್ಸಿ ಹೈ ಇಟ್ಕೊಳ್ಳಿ. ಈ ಫ್ರೀಕ್ವೆನ್ಸಿ ಫ್ರೀಕ್ವೆನ್ಸಿ ಅಂತಾರಲ್ಲಪ್ಪ, ಏನಿದು ಅಂತ ಅನ್ಕೋತೀರಾ? ಫ್ರೀಕ್ವೆನ್ಸಿ ಬಗ್ಗೆ ನಿಮಗೆಲ್ಲ ಮಾಹಿತಿ ಗೊತ್ತಾಗಬೇಕು ಅಂದರೆ ನಿಮ್ಮ ಫ್ರೀಕ್ವೆನ್ಸಿನ ಹೈ ಇಟ್ಕೊಂಡು ನೀವು ನಿಮ್ಮ ಜೀವನವನ್ನು ಬದಲಾಯಿಸ್ಕೋಬೇಕಾದ್ರೆ advance law of attraction co course ಬರ್ತಾ ಇದೆ. ಈ ವೀಕೆಂಡ್ ಇರುತ್ತೆ. ಸೊ ಯಾರಿಗಿಷ್ಟ ಇದೆಯೋ ಬನ್ನಿ ಜಾಯಿನ್ ಆಗಿ. ಓಕೆ, ಇವಾಗ ಅದ್ರ ಬಗ್ಗೆ ಬಿಡೋಣ. ಸೊ ಈಗ ನಿಮ್ಮ ಫ್ರೀಕ್ವೆನ್ಸಿನ ಹೈಯಾಗಿ ಇಟ್ಕೋಬೇಕು ಅಂದರೆ ನೀವೇನು ಮಾಡಬೇಕು? ಯಾವಾಗಲೂ ಖುಷಿ ಖುಷಿಯಾಗಿ, ಆರಾಮಾಗಿ, ಧೈರ್ಯವಾಗಿ, ಆತ್ಮವಿಶ್ವಾಸದಿಂದ, ನೆಮ್ಮದಿಯಿಂದ ಮೆಡಿಟೇಷನ್ಸ್ ಮಾಡಿ, ಪ್ರಶಾಂತವಾಗಿರಿ.
ಆ ಥರ ಇದ್ದಾಗ ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಈ ಥರದ್ದೆಲ್ಲ ಮಾಡಿದಾಗ ಏನಾಗುತ್ತೆ, ಫ್ರೀಕ್ವೆನ್ಸಿ ಹೈ ಆಗ್ತಾ ಹೋಗುತ್ತೆ. ಅದೇ ನೀವು ಕೋಪ ಮಾಡಿಕೊಂಡು ದುಃಖದಲ್ಲಿದ್ದು ಬೇಜಾರಲ್ಲಿದ್ದು ನನಗದಿಲ್ಲ ನನಗಿದಿಲ್ಲ ಅಂದ್ಕೊಂಡು ಮನೆಯಲ್ಲಿ ಎಲ್ಲರನ್ನೂ ಯಾವಾಗಲೂ ಎಲ್ಲದಕ್ಕೂ ಬ್ಲೇಮ್ ಮಾಡ್ತಾ, ನಿನ್ನಿಂದಾನೇ ಹೀಗಾಯಿತು, ನೀನೇ ಅದು ಮಾಡಲಿಲ್ಲ, ನೀನು ಇದು ಮಾಡಲಿಲ್ಲ, ನಿನ್ನಿಂದಾನೇ ನನ್ನ ಜೀವನ ಹಾಳಾಯಿತು, ಈ ಥರ ಮಾತುಗಳೆಲ್ಲ ಹೇಳ್ತಾ ಇದ್ದರೆ ಫ್ರೀಕ್ವೆನ್ಸಿ ಲೋ, ಇನ್ನು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಅಂತೂ ಮರ್ತೋಗಿ. ಹಾಗಾಗಿ ಈಗ ನಿಮ್ಮ ಫ್ರೀಕ್ವೆನ್ಸಿ ಮೇಲೆ ಫೋಕಸ್ ಇಡಿ, ಖುಷಿಯಾಗಿರಿ, ಪಾಸಿಟಿವ್ ಎಮೋಷನ್ಸಲ್ಲೇ ಇರಿ. ಸೊ ಈಗ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದ್ರ ಬಗ್ಗೆ ಮಾತಾಡೋಣ. ಹೇಗಿದ್ರೂ ದೀಪ ಹಚ್ತೀರಾ. ಇದು ಬಂದು ಮ್ಯಾನಿಫೆಸ್ಟೇಷನ್ ಬಗ್ಗೆ ಹೇಳಬೇಕು ಅಂದರೆ, ಇವಾಗ ನಾನು ಕಾರ್ತಿಕ ದೀಪ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತ ಬರೀ ಹಿಂದೂ ಮತದವ್ರು ಮಾಡಬೇಕಾ ಅಂತ ಅನ್ಕೋಬೇಡಿ. ಈ ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ಕುಲ ಮತ ಭೇದ ಏನೂ ಇರಲ್ಲ, ಯಾರು ಬೇಕಾದರೂ ಮಾಡ್ಕೋಬೋದು. ಅದಕ್ಕೆ ನಾನು ದೀಪ ಅಥವಾ ಕ್ಯಾಂಡಲ್ ಅಂತ ಹೇಳೋದು. ನಿಮಗೆ ಯಾವ್ದು ಅನುಕೂಲನೋ ಅದನ್ನು ಇಟ್ಕೊಳ್ಳಿ. ಸೊ ನೀವು ಇದನ್ನು ಸಂಜೆ ಮಾಡಿದ್ರೆ ಇನ್ನೂ ಒಳ್ಳೇದು, ಯಾಕೆಂದರೆ ವೈಬ್ರೇಷನ್ ಚೆನ್ನಾಗಿರುತ್ತೆ, ಆ ಚಂದ್ರ ಕಾಣಿಸ್ತಾನೆ, ಪೂರ್ಣಚಂದ್ರ ಅಲ್ವಾ, ಹಾಗಾಗಿ. ಸೊ ಇದನ್ನು ಯಾವತ್ತು ಮಾಡಬೇಕು ಅಂದರೆ ನೀವು ಮಂಗಳವಾರ ಮಾಡ್ಬೋದು, ಬುಧವಾರ ಮಾಡ್ಬೋದು, ಗುರುವಾರ ಮಾಡ್ಬೋದು. ಈ ಮೂರು ದಿನ ಸಿಕ್ಕಾಪಟ್ಟೆ ಹೈ ಆಗಿರುತ್ತೆ ವೈಬ್ರೇಷನ್ಸು. ಸೊ ಯಾವತ್ತಾದರೂ ಮಾಡ್ಬೋದು. ಇದಕ್ಕೆ ಏನೇನು ಬೇಕು? ಯಾವಾಗಲೂ ಹೇಳೋ ಥರನೇ ಒಂದು ಕ್ಯಾಂಡಲ್ ಅಥವಾ ದೀಪ ಬೇಕು, ಮೂರು ಪೇಪರ್ ಬೇಕು, ಮತ್ತು ನಿಮ್ಮ ಗಾಜಿನ ಲೋಟದಲ್ಲಿ ನೀರು ಬೇಕು, ಮತ್ತು ನಿಮ್ಮ ನಂಬಿಕೆ ಬೇಕು, ನಿಮ್ಮ ಪ್ರೆಸೆನ್ಸ್ ಆಫ್ ಮೈಂಡ್ ಬೇಕು. ಸೊ ಈಗೇನು ಮಾಡ್ತೀರಾ, ಪ್ರಶಾಂತವಾಗಿರೋ ಸ್ಥಳದಲ್ಲಿ ಕೂತ್ಕೊಳ್ಳಿ, ಯಾರು ಡಿಸ್ಟರ್ಬ್ ಮಾಡದೇ ಇರೋ ರೀತಿ ಕೂತ್ಕೊಳ್ಳಿ. ಕೂತ್ಕೊಂಡು ಆ ದೀಪ ಅಥವಾ ಕ್ಯಾಂಡಲ್ನ ಹಚ್ಕೊಳ್ಳಿ. ಫಸ್ಟ್ ಒಂದು ಪೇಪರನ್ನು ತಗೊಳ್ಳಿ. ಆ ಪೇಪರಲ್ಲಿ ಏನು ಬರೀತೀರಾ, ನಿಮ್ಮಲ್ಲಿರುವಂಥ ಯಾವುದಾದ್ರೂ ಒಂದು ಬ್ಯಾಡ್ ಹ್ಯಾಬಿಟ್ ಇರಬಹುದು, ಅಥವಾ ಎಲ್ಲದಕ್ಕೂ ತುಂಬ ಸುಮ್ ಸುಮ್ಮ ಸುಮ್ಮನೆ ಗಾಬರಿ ಆಗೋದು, ಭಯ ಪಡೋದು, ಈ ಥರ ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟ್ ನಿಮ್ಮಲ್ಲಿ ಇರ್ಬೋದು. ಅದನ್ನು ಇವತ್ತಿಗೆ ನಾನು ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇಯರ್ ದೀಪಾವಳಿವರೆಗೂ ನಾನು ಅದು ಏನೇ ಆಗಲಿ ಆ ಆ ಒಂದು ಎಮೋಷನ್ನ ನಾನು ಮತ್ತೆ ನಾನು ತಂದ್ಕೊಳ್ಳಲ್ಲ, ನನ್ನ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ತೀನಿ. ಈ ಥರ ಬರೆಯೋಕ್ಕಾಗತ್ತಾ? ಬರೀರಿ ಒಂದು ಪೇಪರಲ್ಲಿ. ಫಸ್ಟ್ ಮೊದಲನೇ ಪೇಪರಲ್ಲಿ ಏನು ಬ ನಿಮ್ಮಲ್ಲಿ ಯಾವುದನ್ನು ಬಿಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ಬರೀರಿ, ದೊಡ್ಡದಾಗಿ ಬರ್ಕೊಳ್ಳಿ. ಇವತ್ತಿನಿಂದ ನಾನು ಈ ಹ್ಯಾಬಿಟನ್ನು ಬಿಡ್ತಾ ಇದ್ದೀನಿ ಕಂಪ್ಲೀಟಾಗಿ ಅಂತ ಬರೆದು ಒಂದು ಪಕ್ಕಕ್ಕೆ ಇಟ್ಬಿಡಿ. ಅದು ನಮಗೆ ಬೇಡ ಈಗ, ಅದನ್ನೇನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ ಲಾಸ್ಟಲ್ಲಿ. ಈಗ ಇನ್ನೊಂದು ಪೇಪರ್ ತಗೊಳ್ಳಿ, ಗ್ರ್ಯಾಟಿಟ್ಯೂಡ್ಸ್ ಬರೀರಿ, ಕೃತಜ್ಞತೆಗಳು ಬರೀರಿ. ನಿಮ್ಮ ಜೀವನದಲ್ಲಿರುವಂಥ ಮುಖ್ಯವಾದ ವ್ಯಕ್ತಿಗಳು, ನೀವು ದಿನನಿತ್ಯ ಬಳಸುವಂಥ ವಸ್ತುಗಳು, ಪಂಚಭೂತಗಳು, ಈ ಥರ ಯಾವುದಕ್ಕೆ ಬೇಕಾದ್ರೂ ಬರ್ಕೋಬೋದು ಗ್ರ್ಯಾಟಿಟ್ಯೂಡ್ಸ್. ಆದರೆ ಇಲ್ಲಿಂದ ಬರಬೇಕು, ಅದು ಸುಮ್ಮನೆ ಬರೀಬೇಕು ಅಂತ ಬರ್ ಬರೆಯೋದಲ್ಲ.
ಈಗ ನೀವು ಬಟ್ಟೆ ಹಾಕ್ಕೊಂಡಿರ್ತೀರ, ಆ ಬಟ್ಟೆ ಇಲ್ಲ ಅಂದರೆ ನಿಮ್ಮ ಪರಿಸ್ಥಿತಿ ಏನಾಗ್ತಿತ್ತು? ಸೊ ಅದಕ್ಕೆ ಯಾವ ರೀತಿ ಧನ್ಯವಾದಗಳನ್ನು ಹೇಳ್ಕೊಳ್ತೀರಾ? ಆ ಥರ ಮನಸ್ಸಿಂದ ಬರಬೇಕು ಪ್ರತಿಯೊಂದಕ್ಕೂ. ಸೊ ಬ ಎಷ್ಟು ಕೌಂಟನೇ ಕೌಂಟಂತೆ ಇನ್ನೂ ಬೇಡ, ಸುಮ್ಮನೆ ಬರ್ಕೊಂಡು ಹೋಗಿ ಮನಸ್ಸು ತೃಪ್ತಿ ಆಗೋವರೆಗೂ. ಯಾಕೆಂದರೆ ನಾವು ಎಷ್ಟು ಪ್ರತಿ ಒಂದಕ್ಕೂ ಕೃತಜ್ಞತೆಗಳನ್ನು ಹೇಳ್ತಾ ಇರ್ತೀವೋ, ಗ್ರ್ಯಾಟಿಟ್ಯೂಡ್ಸ್ ಹೇಳ್ತಾ ಇರ್ತೀವೋ, ಅಷ್ಟು ನಮ್ಮ ಫ್ರೀಕ್ವೆನ್ಸಿ ಹೈ ಆಗ್ತಾ ಹೋಗುತ್ತೆ. ಸೊ ನಮ್ಮ ಫ್ರೀಕ್ವೆನ್ಸಿನ ಹೈ ಮಾಡ್ಕೊಳ್ಳೋ ಮೊದಲನೇ ಈಸಿ ಟ್ರಿಕ್ ಅಂದರೆ ಇದೇನೆ, ಎಲ್ಲದಕ್ಕೂ ಧನ್ಯವಾದ ಹೇಳ್ತಾ ಇರೋದು. ನೀವು ಆ್ಯಕ್ಚುಲಿ ಈ ವಿಡಿಯೋ ನೋಡಿದ ತಕ್ಷಣ ಅವಾಗಿಂದ ಶುರು ಮಾಡ್ಕೊಳ್ಳಿ, ಪ್ರತಿ ಒಂದಕ್ಕೂ ಧನ್ಯವಾದಗಳನ್ನು ಹೇಳಿ, ಪ್ರತಿಯೊಂದಕ್ಕೂ ಆಶೀರ್ವಾದ ಮಾಡಿ. ಪ್ರತಿಯೊಬ್ಬರನ್ನು ಯಾರನ್ನ ನೋಡ್ತೀರೋ ಅವ್ರಿಗೆಲ್ಲ ಆಶೀರ್ವಾದ ಮಾಡ್ತೀರಿ ಮನಸ್ಸಲ್ಲೇ, ಅವ್ರಿಗೆ ಪ್ರೀತಿ ಕಳಿಸಿ, ಆಶೀರ್ವಾದ ಕಳಿಸಿ, ಫ್ರೀಕ್ವೆನ್ಸಿ ಹೈ ಆಗ್ತಾನೆ ಹೋಗುತ್ತೆ. ಆವಾಗ ನೋಡ್ತೀರಾ ಮ್ಯಾಜಿಕ್ಕನ್ನು ನೀವು ಏನು ನಡೆಯುತ್ತೆ ಅಂತ. ಸೊ ಈ ರೀತಿ ಎಷ್ಟು ನಿಮಗೊಂದು ಕ ಒಂದು ಮೂವತ್ತು ಮೂವತ್ತೈದು ಆ ಥರ ಕೌಂಟ್ ಬೇಕಂದರೆ ಕೌಂಟ್ ಮಾಡ್ಕೊಳ್ಳಿ, ಅಥವಾ ಸುಮ್ಮನೆ ಬರ್ಕೊಳ್ಳಿ. ಆ ಬರ್ದಾದ್ಮೇಲೆ ಅದನ್ನು ಪಕ್ಕಕ್ಕಿಟ್ಬಿಟ್ಟು ಇನ್ನೊಂದು ಪೇಪರಲ್ಲಿ ನಿಮಗೆ ಏನೆಲ್ಲ ಬೇಕು, ಯಾವುದನ್ನೆಲ್ಲ ಮ್ಯಾನಿಫೆಸ್ಟ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲ ಸಿಕ್ಕಿರೋ ಹಾಗೆ ಅದನ್ನು ಆ ಖುಷಿನ ನೀವು ಯೂನಿವರ್ಸ್ಗೆ ವ್ಯಕ್ತಪಡಿಸ್ತಾ ಧನ್ಯವಾದಗಳನ್ನು ಬರೀತಾ ಇರೋ ಹಾಗೆ ಬರ್ಕೊಳ್ಳಿ. ಏಳು ಏಳು ಗೋಲ್ಸ್ ಬರ್ಕೊಳ್ಳಿ, ಚಿಕ್ಕದು ದೊಡ್ಡದು ಎಲ್ಲ ಬರ್ಕೋಬೋದು, ಯಾವುದು ಬೇಕಾದ್ರೂ. ಬರ್ಕೊಂಡ ನಂತರ ಆ ಎರಡು ಪೇಪರನ್ನು ತೆಗೆದು ಗಾಜಿನ ನೀರಿದೆಯಲ್ಲ, ಆ ನೀರಿನ ಕೆಳಗಡೆ, ಆ ಗಾಜಿನ ಲೋಟದಲ್ಲಿ ನೀರಿದೆಯಲ್ಲ ಅದ್ರ ಕೆಳಗಡೆ ಇಟ್ಬಿಡಿ. ಇಟ್ಬಿಟ್ಟು ಈಗ ನೀವು ಫಸ್ಟ್ ಮಾಡಬೇಕಾಗಿರೋದು ಓಂಕಾರ ಮೆಡಿಟೇಷನ್. ಓಂ, ಯಾಕೆ ಓಂ ಅಂದರೆ ಅದು ನಮ್ಮ ಈ ಆಜ್ಞಾಚಕ್ರದ ಬೀಜ ಮಂತ್ರ. ಈ ಟೈಮಲ್ಲಿ ಯೂನಿವರ್ಸಲ್ಲಿ ವೈಬ್ರೇಷನ್ ಹೈ ಇದ್ದಾಗ ನಾವು ನಮ್ಮ ಆಜ್ಞಾಚಕ್ರನ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಮ್ಮ ಇಂಟ್ಯೂಷನ್, ನಮ್ಮ ಅಂತರ್ಪ್ರಜ್ಞೆ ತುಂಬ ಬಲವಾಗಿ ವರ್ಕ್ ಆಗುತ್ತೆ. ಹಾಗಾಗಿ ನೂರ ಎಂಟು ಸಲ ಮಾಡ್ತೀರಾ ಮಾಡಿ, ಅಥವಾ ಟೈಮ್ ಇಟ್ಕೊಂಡು ಒಂದು ಹತ್ತು ನಿಮಿಷ ಅಂತ ಮಾಡ್ತೀರಾ ಮಾಡಿ, ಅದೆಲ್ಲ ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಜಸ್ಟ್ ಡೀಪ್ ಬ್ರೀತ್ ಇನ್ ಮಾಡ್ಕೊಳ್ಳಿ, ಓ ಅಂತ ಸಸ್ಟೈನ್ ಮಾಡಿ. ಇದನ್ನು ಆ ನೀವು ಹೇಳ್ಕೊಳ್ಳುವಾಗಲೇ, ಆ ಓಂಕಾರ ಮಾಡುವಾಗಲೇ ಒಂದು ವೈಬ್ರೇಷನ್ ಗೊತ್ತಾಗತ್ತೆ ನಿಮಗೆ. ಸೊ ಈ ಓಂಕಾರ ಒಂದು ಹತ್ತು ನಿಮಿಷ ಮಾಡಿ. ಅದಾದ ಮೇಲೆ ಪೌರ್ಣಮಿ ಮೆಡಿಟೇಷನ್ ಇದೆಯಲ್ಲ, ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಅದನ್ನು ಮಾಡ್ಕೊಳ್ಳಿ. ಅದು ಆದಮೇಲೆ ನೀವೀಗ ಏಳು ಗೋಲ್ಸ್ ಬರ್ದಿದ್ದೀರಲ್ವ, ಅದೆಲ್ಲ ಆಲ್ರೆಡಿ ಸಿಕ್ಬಿಟ್ಟಿದೆ. ಸೊ ಅದನ್ನು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ. ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಆ ವಿಜುವಲೈಸೇಷನಲ್ಲಿ ಅಲ್ಲಿ ನಿಮಗೆ ಯಾರೆಲ್ಲ ಇದ್ದಾರೆ ಜೊತೆ ಅವ್ರ ವಾಯ್ಸ್ಗಳು ಕೇಳಿಸ್ತಾ ಇರಬೇಕು. ಅಲ್ಲಿ ಏನು ತಿಂತಾ ಇದ್ದೀರಾ, ಏನು ಕುಡಿತಾ ಇದ್ದೀರಾ, ಆ ಟೇಸ್ಟ್ ನಿಮ್ಮ ಬಾಯಿಗೆ ಗೊತ್ತಾಗಬೇಕು. ಆ ಹೋಟೆಲು ಅಲ್ಲಿ ಅಥವಾ ಎಲ್ಲಾದರೂ ಹೊರಗಡೆ ಹೋಗಿದ್ರೆ ಅಲ್ಲಿ ಯಾವ ಲೊಕೇಶನ್ ಅದೆಲ್ಲ ನಿಮ್ಮ ಒಳ ಕಣ್ಣಿಗೆ ಕಾಣಿಸ್ತಾ ಇರಬೇಕು. ಅಷ್ಟು ಆಳವಾಗಿದ್ರೇ ಅದು ವಿಜುವಲೈಸೇಷನ್ ಆಗುತ್ತೆ. ಸುಮ್ಮನೆ ಇಲ್ಲಿ ಹೋದ್ವಿ, ಹಂಗೆ ಮಾಡಿದ್ವಿ, ಹಿಂಗಾಯಿತು ಹಂಗಾಯಿತು ಅಂದ್ಕೊಂಡ್ರೆ ಅದು ಇಮ್ಯಾಜಿನೇಷನ್ ಆಗುತ್ತೆ.
ಫೀಲ್ ಮಾಡ್ಕೋಬೇಕು. ಆವಾಗ ಅದು ವಿಜುವಲೈಸೇಷನ್ ಆಗುತ್ತೆ. ಸೊ ಈ ರೀತಿ ಮಾಡಿಕೊಂಡು ಅದಾದಮೇಲೆ ಆ ಎರಡು ಪೇಪರನ್ನು ಸುಟ್ಟುಬಿಟ್ಟು ಆ ದೀಪ ಅಥವಾ ಕ್ಯಾಂಡಲಲ್ಲಿ ಸುಟ್ಟುಬಿಟ್ಟು ಆ ಬೂದಿನ ತಗೊಂಡೋಗಿ ಹೊರಗಡೆ ಚಂದ್ರನಿಗೆ ತೋರಿಸ್ಬಿಟ್ಟು thank you thank you thank you so much, I love you ಅಂತ ಹೇಳ್ಕೊಂಡು ಉಫ್ ಅಂತ ಊದ್ಬಿಡಿ, ಕೊಟ್ಬಿಡಿ ಚಂದ್ರನಿಗೆ, ಯೂನಿವರ್ಸ್ಗೆ. ಈಗ ಆ ನೀರನ್ನು ತಗೊಂಡು ನೀವು ಗ್ರ್ಯಾಟಿಟ್ಯೂಡ್ ಹೇಳ್ತಾ ಯೂನಿವರ್ಸ್ಗೆ ಕುಡೀರಿ. ಕುಡಿದ್ಬಿಟ್ಟಾದ್ಮೇಲೆ ಇಲ್ಲಿಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಮುಗೀತು. ಆದರೆ ಆವಾಗಲೇ ಬರ್ದಿದ್ದ ಫಸ್ಟ್ ಪೇಪರ್ ಇದೆಯಲ್ಲ, ಈ ಒಂದು ಯಾವುದಾದ್ರೂ ಒಂದು ಬ್ಯಾಡ್ ಹ್ಯಾಬಿಟ್ನ ಇಲ್ಲಿಗೆ ಬಿಡ್ತಾ ಇದ್ದೀನಿ ಅಂತ, ಅದನ್ನೇನು ಮಾಡ್ತೀರಾ ಈಗ? ನೀವು ಯಾವಾಗಲೂ ಜಾಸ್ತಿ ಎಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀರೋ ಅಲ್ಲಿ ಅಂಟಿಸಿಡಿ. ನೆನಪಿರ್ಬೇಕು ತಾನೇ ಇಲ್ಲಿ ನೀವು ಅದನ್ನು ಬಿಟ್ಟಿದ್ದೀರಾ ಬಿಟ್ಟಿದ್ದೀರಾ ಅಂತ. ಸಪೋಸ್ ನಿಮ್ಮಲ್ಲಿ ಕೋಪ ಜಾಸ್ತಿ ಬರ್ತಾಯಿತ್ತು, ಕೋಪನ ಬಿಟ್ಟಿದ್ದೀನಿ ಅಂತ ಬರ್ಕೊಂಡ್ರೆ ಯಾರು ಏನೇ ಮಾಡಲಿ ಕೋಪ ಅಂತೂ ಬರಲೇಬಾರ್ದು. ಅದಕ್ಕೆ ನೀವು ಇವತ್ತು ಬರೆದುಬಿಟ್ಟು ಸುಟ್ಬಿಟ್ಟು ಹಾಕ್ಬಿಟ್ಟು ನಮ್ಮ ಒಂದು ವಾರ ದಿನ ಅದಿರುತ್ತೆ ಮೈಂಡಲ್ಲಿ, ಆಮೇಲೆ ನಿಧಾನಕ್ಕೆ ಮರ್ತೋಗ್ತೀರ ತಾನೆ. ಅದೇ ಈ ಥರ ಬರೆದಿಟ್ಕೊಂಬಿಟ್ರೆ ಅಲ್ಲಿ ನೋಡ್ತಾ ಇರ್ತೀರ. ಹಾಗಾಗಿ ಇವತ್ತಿನಿಂದ ಏನನ್ನು ಬಿಡ್ತೀರಾ ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲದೆ ನೀವೇನಾದರೂ ಈ ಥರ ಕ್ರಿಸ್ಟಲ್ಸ್ ಯೂಸ್ ಮಾಡೋರಾದರೆ ಟಂಬಲ್ಸ್ ಇರ್ಬೋದು, ಪಿರಮಿಡ್ಸ್ ಇರ್ಬೋದು, ಟ್ರೀಸ್ ಇರ್ಬೋದು, ಈ ಥರ ಬ್ರೇಸ್ಲೆಟ್ಸ್ ಆಗಿರ್ಬೋದು, ಪೆಂಡ್ಯೂಲಮ್ ಆಗಿರ್ಬೋದು, ಪೆಂಡೆಂಟ್ ಆಗಿರ್ಬೋದು, ರಿಂಗ್ಸ್ ಆಗಿರ್ಬೋದು, ಕ್ರಿಸ್ಟಲ್ಸಲ್ಲಿ ಯಾವುದೇ ಇರಲಿ ಯೂಸ್ ಮಾಡ್ತಾಯಿದ್ರೆ ಅದನ್ನು ಚಾರ್ಜ್ ಮಾಡ್ಕೊಳ್ಳಿ. ಒಂದು ಬೌಲ್, ಗಾಜಿನ ಬೌಲಲ್ಲಿ ಕಲ್ಲು ನೀರು ಕಲ್ಲುಪ್ಪು ಹಾಕಿಬಿಟ್ಟು ಇದೆಲ್ಲ ಹಾಕಿ ಇಟ್ಬಿಡಿ. ಅದರಲ್ಲಿ ಒಂದು ಐದು ನಿಮಿಷ ಅದು ಅದಾದಮೇಲೆ ತೆಗೆದು ಒಳ್ಳೆ ನೀರಲ್ಲಿ ತೊಳೆದ್ಬಿಟ್ಟು ಸೆಲೆನೈಟ್ ಪ್ಲೇಟ್ ಇದ್ದರೆ ಅದರಲ್ಲಿ ಅಥವಾ ಆ ಗಾಜಿನ ಒಂದು ಪ್ಲೇಟ್ ಅಥವಾ ಬೌಲ್ ಅದರಲ್ಲಾದರೂ ಇಟ್ಬಿಟ್ಟು ಹೊರಗಡೆ ಬೆಳದಿಂಗಳ ಕೆಳಗಡೆ ಇಡಿ. ಇಡೀ ರಾತ್ರಿ ಇಟ್ಟರು ಒಳ್ಳೆಯದೇ. ಅಷ್ಟೇ ಅಲ್ಲದೆ ಇಡೀ ರಾತ್ರಿ ನೀವು ಮಂಗಳವಾರ, ಬುಧವಾರ, ಗುರುವಾರ ಮೂರು ದಿನ ಕೂಡ, ಮೂರು ರಾತ್ರಿ, ಮೂರು ದಿನ ಅಲ್ಲ, ಮೂರು ರಾತ್ರಿ ಕೂಡ ನೀವು ಮೂನ್ ಚಾರ್ಜ್ ವಾಟರ್ನ ಕುಡಿಬೋದು. ಹೇಗೆ ಅಂದರೆ ರಾತ್ರಿ ನೀರು ಗಾಜಿನ ಲೋಟದಲ್ಲಿ, ಗಾಜಿನ ಬಾಟಲಲ್ಲಿ ಹೊರಗಡೆ ನೀರಿಟ್ಬಿಡಿ, ಅದು ಹೀರ್ಕೊಳ್ಳುತ್ತೆ ವೈಬ್ರೇಷನ್ನ. ಗಾಜಿಂದೇ ಇರಬೇಕು, ಸ್ಟೀಲ್ ಬಾಟಲೆಲ್ಲ ಆದರೆ ಅದು ಒಳಗಡೆಗೆ ರೀಚ್ ಆಗಲ್ಲ. ಗಾಜಂದರೆ ಸ್ಪಷ್ಟತೆಗೆ ಸಂಕೇತ, ಹಾಗಾಗಿ ಅದು ಹೀರ್ಕೊಳ್ಳುತ್ತೆ. ಸೊ ಈ ಥರ ಗಾಜಿನ ಬಾಟಲಲ್ಲಿ ನೀರಿಡಿ. ಇದನ್ನು ನೀವು ದಿನ ಕುಡಿಯೋಕ್ಕೂ ಉಪಯೋಗಿಸ್ಕೋಬೋದು, ನಿಮಗೆ ಫೇಸ್ ಫೇಶಿಯಲ್ ಕೇರ್ಗೂ ಯೂಸ್ ಮಾಡ್ಕೋಬೋದು. ಮೂನ್ ಚಾರ್ಜ್ ವಾಟರ್ ಬಂದು ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಸೊ ನೀವು ಮೂನ್ ಚಾರ್ಜ್ ಮಾಡಿ ಸ್ವಲ್ಪ ನೀರನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಡೈಲಿ ಆ ನೀರಲ್ಲಿ ಏನಾದರೂ ರೋಸ್ ವಾಟರ್ ಅಥವಾ ಬೇರೆ ಟೊಮೆಟೊ, ಪೊಟ್ಯಾಟೊ ಈ ಥರದ್ದು ಯಾವುದಾದ್ರೂ ಮಿಕ್ಸ್ ಹಾಕಿಬಿಟ್ಟು ಕೂಡ ಅದನ್ನು ರಬ್ ಮಾಡಿ ಫೇಶಿಯಲ್ ಮಾಡ್ಕೋಬೋದು. ಸ್ಕಿನ್ ತುಂಬ ಗ್ಲೋ ಆಗುತ್ತೆ. ಸೊ ಒಳಗಿಂದ ಗ್ಲೋ ಆಗುತ್ತೆ, ವೈಬ್ರೇಷನ್ ಹೈ ಆಗಿದ್ದಾಗ ಹೊರಗಿಂದ ಗ್ಲೋ ಆಗುತ್ತೆ ಆ ಮೂನ್ ಚಾರ್ಜ್ ವಾಟರಿಂದ ನೀವು ಒಂಚೂರು ಮಸಾಜ್ ಥರ ಮಾಡಿದಾಗ. ಸೊ ಈ ರೀತಿ ಮಾಡಿಕೊಂಡು ನೀವು ಗ್ಲೋ ಆಗ್ತಾ ನಿಮ್ಮ ಇದು ಗೋಲ್ಸ್ ಎಲ್ಲ ನೀವು ಅಚೀವ್ ಮಾಡಿಕೊಂಡು ನೀವೆಲ್ಲರೂ ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಮನಸ್ಫೂರ್ತಿಯಾಗಿ ಯೂನಿವರ್ಸ್ನ ಕೇಳ್ಕೊಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Bye.